ಮುಂದೆ ಐದು ವರ್ಷ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರೇ ಮುಖ್ಯಮಂತ್ರಿಗಳಾಗಿರ್ತಾರೆ.
ಸೆಪ್ಟೆಂಬರ್
ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಹೇಳಿ ರಾಜಣ್ಣ ಅವರು ಹೇಳಿದ್ದಾರೆ.
ಅದು ಅವ್ರು ಕೇಳ್ಬೇಕು. ಕ್ರಾಂತಿ ಗಿಂತಿ ನಂಗೆ ಬರ್ಲಿ, ಬರ್ಬಾರ್ದ?
ಅಂದ್ರೆ ಯಾ
ಉಸ್ತುವಾರಿ ಆದಾರ ಬಂದಿದ್ದಾರೆ.
ಅಲ್ಲ, ಎಲ್ಲರೂ ಅಸ ಇದೆ ಅಸಮಾಧಾನ ಶಾಸಕರು
ಈ ಅಸಮಾಧಾನ ಯಾರಿಗೇ ಇಲ್ಲ.
ವೈಯಕ್ತಿಕವಾಗಿ ಎಲ್ಲಾ ಶಾಸಕರು ಭೇಟಿಯಾಗಿ ಮಾತಾಡುವಂತ.
ಬಿ ಆರ್ ಪಾಟೀಲ್ ಅವರೆಲ್ಲ ಫೋನ್ ಮಾಡಿ.
ಕೇಳ್ರಿ, ಅಸಮಾಧಾನ ಯಾರಿಗೇ ಇಲ್ಲ. ಅಸಮಾಧಾನ ನಿಮ್ ಮಾಧ್ಯಮದಲ್ಲಿ ಓಡಾಡ್ತಾ ಇದೆ. ಇವತ್ತು ಕರೆದಿದ್ದಾರೆ, ಅವ್ರು ಏನ್ ಹೇಳಿದ್ದಾರೆ, ಸ್ವಲ್ಪ ನಮ್ಮ ಅಧಿಕಾರಿಗಳು ಏನು ಮನೆಗಳು ಕೊಡ್ತಕ್ಕಂಥದ್ರಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಗ್ತಕ್ಕಂಥ ವ್ಯವಹಾರದ ಬಗ್ಗೆ ಅವ್ರು ಹೇಳಿದ್ದಾರೆ. ಯಾರು ಮಿನಿಸ್ಟರ್ ಬಗ್ಗೆ ಹೇಳಿಲ್ಲ, ಸರ್ಕಾರದ ಬಗ್ಗೆ ಏನು ಹೇಳಿಲ್ಲ. ಸೊ ಈ ಉಸ್ತುವಾರಿ ವಹಿಸಿರ್ತಕ್ಕಂಥ ನಮ್ಮ ಈಗಾಗಲೇ ಬಂದಿದ್ದಾರೆ, ಹೈಕಮಾಂಡ್ ಇದೆ, ಹೈಕಮಾಂಡ್ ನಮ್ದು ಸ್ಟ್ರಾಂಗ್ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸ್ಟ್ರಾಂಗ್ ಇದ್ದಾರೆ, ಸಾಲ್ವ್ ಮಾಡ್ತಾರೆ.
ಯಾವುದೇ ಕಾರಣಕ್ಕೂ ಕ್ರಾಂತಿ ಇಲ್ಲ ಸರ್.
ಕ್ರಾಂತಿ ನನ್ಗೆ ಯಾರು ಹೇಳ್ಯಾರ ಅವ್ರನ್ನ ಕೇಳ್ಬೇಕು.
ಇಲ್ಲ, ಜಾರಕಿಹೊಳಿ ಅವರು ಜಾರಕಿಹೊಳಿ ಅವರು ಸಹಿತ ಅದನ್ನೇ ಹೇಳಿದ್ರು.
ನನ್ಗೆ ಅವ್ರ ವೈಯಕ್ತಿಕ, ಅವ್ರವ್ರ ವೈಯಕ್ತಿಕ ಅವ್ರನ್ನ ಕೇಳ್ಬೇಕು. ನಾನು ನನಗ ಗೊತ್ತಿದ್ದ ಮಟ್ಟಿಗೆ ಐದು ವರ್ಷ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿಗಳಾಗಿರ್ತಾರೆ.
ಸರ್, ತಾವು ಮಿನಿಸ್ಟರ್
ಆಕಾಂಕ್ಷಿ ಅಲ್ಲ ಸರ್, ತಾವು ಕೂಡ ಆಸೆ ಇದೆ ಸರ್.
ಅದು ಹೈಕಮಾಂಡ್ ತೀರ್ಮಾನ ಮಾಡ್ಬೇಕು, ನನ್ ಕೈಯಾಗಿರುತ್ತ ಅಲ್ರಿ?
ದೆಹಲಿಗೆ ಹೋಗಿದ್ರಿ ಸರ್ ಪದೇ.
ಈಗ ಹೈಕಮಾಂಡ್ ತೀರ್ಮಾನ ಮಾಡ್ಬೇಕು, ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ಬೇಕು. ಅದು ನಾನ್ ಹೆಂಗ್ ಹೇಳಕ್
ತಮ್ಮ ಅಭಿಪ್ರಾಯ, ತಮ್ಮ ಆಕಾಂಕ್ಷೆ ಏನು?
ಆಸೆ ಇದೆ ಸರ್. ಸರ್, ತಮ್ಗೆ ಆಸೆ ಇದೆ ಸರ್, ತಮ್ಗೆ ಆಸೆ ಇದೆ.
ಕ್ಯಾರಿ.